ಹಾಯ್, ಹಲೋ, ನಮಸ್ಕಾರ, ಎಲ್ಲ ಹೇಗಿದ್ದೀರಾ? ಪ್ರತಿಯೊಂದು ದೇಶದಲ್ಲೂ ಅದರದೇ ಆದ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇರುತ್ತೆ. ಈ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಅಂತ ಕನ್ಸಿಡರ್ ಮಾಡೋದಾದರೆ ಜರ್ಮನಿ ಒಂದು ಕೈ ಮೇಲೇ ಅಂತಲೇ ಹೇಳ್ಬೋದು. ಇಲ್ಲಿ ಪ್ರತಿಯೊಂದಕ್ಕೂ rules, rules, rules. In case ಅದನ್ನು ಫಾಲೋ ಮಾಡಿಲ್ಲ ಅಂದರೆ ಫೈನ್ ಕಟ್ಟಬೇಕಾಗುತ್ತೆ ಆ್ಯಂಡ್ ಎಷ್ಟೋ ಸಲ ಜೈಲಿಗೆ ಹೋಗೋ ಸಿಚುಯೇಷನ್ ಕೂಡ ಬಂದಿದೆ. ಜರ್ಮನಿಗೆ ಯಾರೆಲ್ಲ ಹೊಸದಾಗಿ ಬರ್ತೀರಾ, ಈ ರೂಲ್ಸ್ ಬಗ್ಗೆ ನಾಲೆಜ್ ಇಟ್ಕೊಂಡಿದ್ರೆ ತುಂಬಾ ಒಳ್ಳೆಯದು. ಯಾಕೆಂದರೆ ಗೊತ್ತಿಲ್ಲದೆ ಕೆಲವೊಂದು ಮಿಸ್ಟೇಕ್ಸ್ ಮಾಡಿ ಫೈನ್ ಕಟ್ಟೋ ಸಿಚುಯೇಷನ್ ಬಂದ್ಬಿಡುತ್ತೆ. ಅದಕ್ಕೆ ನಾನಿವತ್ತು ಈ ವಿಡಿಯೋದಲ್ಲಿ ನಿಮಗೆ ಜರ್ಮನಿನಲ್ಲಿ ಏನೆಲ್ಲ ರೂಲ್ಸ್ ಇದೆ, ಅದಕ್ಕೆ ಫೈನಾ ಜೈಲಾ ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಆಲ್ಸೋ ಈ ರೂಲ್ಸ್ನ ಯಾವ ರೀತಿ ಫಾಲೋ ಮಾಡಬೇಕು ಅನ್ನೋದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಈ ವಿಡಿಯೋನ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದು ಬಂದು ಸ್ಟೂಡೆಂಟ್ಸ್ಗೆ, ಇಂಟರ್ನ್ಯಾಷನಲ್ ಸ್ಟೂಡೆಂಟ್ಸ್ ಯಾರೆಲ್ಲ ಜರ್ಮನಿಗೆ ಬರ್ತೀರಾ ಓದಕ್ಕೆ ಅಂತ, ಅವರಿಗೆ ಇಲ್ಲಿ ವರ್ಕ್ ಪರ್ಮಿಟ್ ಇರುತ್ತೆ ಮಿನಿ ಜಾಬ್ಸ್ ಮಾಡಲಿಕ್ಕೆ. ಆದರೆ ಈ ಮಿನಿ ಜಾಬ್ಸ್ ಮಾಡೋಕ್ಕೆ ನಿಮಗೆ ವರ್ಕಿಂಗ್ ಅವರ್ಸ್ ಲಿಮಿಟ್ ಇರುತ್ತೆ. ನೀವು ಒಂದು ಇಯರ್ಗೆ ಒನ್ ಫಾರ್ಟಿ ಫುಲ್ ಡೇಸು ಮತ್ತು two eighty half days work ಮಾಡೋ ಪರ್ಮಿಷನ್ ಇರುತ್ತೆ. ಅಂದರೆ ಒಂದು ವಾರಕ್ಕೆ ಇಪ್ಪತ್ತು ಅವರ್ ಮಾತ್ರ ವರ್ಕ್ ಮಾಡಬೇಕು. ಸಮ್ಟೈಮ್ಸ್ ನಿಮಗೆ ಲೆಕ್ಚರ್ ಇರುತ್ತೆ, ಕ್ಲಾಸಸ್ ಇರುತ್ತೆ, ಅಂಥ ಟೈಮಲ್ಲಿ ನೀವು ಬ್ಯಾಲೆನ್ಸ್ ಮಾಡ್ಕೋಬೇಕಾಗುತ್ತೆ. ವರ್ಕಿಂಗ್ ಅವರ್ಸ್ ಯಾವುದು ಫುಲ್ ಡೇ ಮಾಡಬೇಕಾ ಹಾಫ್ ಡೇ ಮಾಡಬೇಕಾ ಅಂತ ನೋಡಿಕೊಂಡು ನೀವು ಬ್ಯಾಲೆನ್ಸ್ ಮಾಡ್ಕೋಬೇಕಾಗುತ್ತೆ. ಇನ್ ಕೇಸ್ ನೀವೇನಾದರೂ ಈ ವರ್ಕಿಂಗ್ ಅವರ್ಸ್ನ ಎಕ್ಸೀಡ್ ಮಾಡಿದ್ರಿ ಅಂದರೆ ನಿಮಗೆ ಫೈನ್ ಬೀಳುತ್ತೆ. ಒನ್ ಅವರು ಕೂಡ ನೀವು ಎಕ್ಸೀಡ್ ಮಾಡಂಗಿಲ್ಲ. ನೀವು ಅನ್ಕೋಬೋದು ಸ್ವಲ್ಪ ಜಾಸ್ತಿ ವರ್ಕ್ ಮಾಡಿ ಜಾಸ್ತಿ ದುಡ್ಡು ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು, ಬಟ್ ಅದು ಪಾಸಿಬಲ್ಲೇ ಇಲ್ಲ. ಯಾಕೆಂತಂದರೆ ಜರ್ಮನಿನಲ್ಲಿ ರೂಲ್ಸು ಇದನ್ನು ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತಾರೆ. ಎಲ್ಲ ಪೇಪರ್ ವರ್ಕ್ ಮೇಲಾಗಿರುತ್ತೆ. ಇನ್ ಕೇಸ್ ಏನಾದರೂ ಇದು ಅಥಾರಿಟಿ ಏನಾದ್ರು ಗೊತ್ತಾಯಿತು ಅಂತಂದರೆ ನೀವು ಫೈನ್ ಕಟ್ಟೋಕ್ಕೆ ರೆಡಿ ಆಗಿರಬೇಕು. ಎಷ್ಟೊಂದು ಸಲ ಸ್ಟೂಡೆಂಟ್ಸು ಫೈವ್ ತೌಸಂಡ್ ಯೂರೋಸ್ವರೆಗೂ ಕೂಡ ಫೈನ್ನ ಕಟ್ಟಿದ್ದಾರೆ. ಇದು ಡಿಪೆಂಡ್ ನೀವು ಎಷ್ಟು ಅವರ್ನ ಎಕ್ಸೀಡ್ ಮಾಡಿರ್ತೀರಾ ಅಂತ. ಕೆಲವೊಂದು ಸಲ ಬೇಕು ಅಂತ ಏನು ವರ್ಕಿಂಗ್ ಅವರ್ಸ್ ಎಕ್ಸೀಡ್ ಆಗಲ್ಲ, ನಿಮಗೆ ಗೊತ್ತಾಗಲ್ಲ ಎಷ್ಟು ಅವರ್ ಆಗಿದೆ ಏನು ಎತ್ತ ಅಂತ. ಸೊ ಈ ಥರ ಮಿಸ್ಟೇಕ್ನ ಅವಾಯ್ಡ್ ಮಾಡೋಕ್ಕೆ ನೀವೇನು ಮಾಡಬೇಕು ಅಂತಂದರೆ ನಿಮ್ಮ ಕಡೆಯಿಂದನೂ ವರ್ಕಿಂಗ್ ಅವರ್ಸ್ನ ಟ್ರ್ಯಾಕ್ ಮಾಡ್ತಾಯಿರಿ. ನಿಮ್ಮ ಕಡೆಯಿಂದ ಒಂದು ಎಕ್ಸೆಲ್ ಶೀಟ್ನ ಪ್ರಿಪೇರ್ ಮಾಡಿಕೊಂಡು ಡೈಲಿ ಬೇಸಿಸ್ ಮೇಲೆ ನೀವು ವರ್ಕಿಂಗ್ ಅವರ್ಸ್ನ ಅಪ್ಡೇಟ್ ಮಾಡ್ಕೊಳ್ಳಿ. ಸೊ that ನೀವು ವರ್ಕಿಂಗ್ ಅವರ್ನ ಎಕ್ಸೀಡ್ ಮಾಡ್ಕೊಳ್ಳೋ ಪ್ರಾಬ್ಲಮ್ಮೇ ಬರಲ್ಲ. ಕೆಲವೊಂದು ಕಡೆ ನೀವು ಈ ಥರ ಮಿನಿ ಜಾಬ್ಸ್ ಮಾಡುವಾಗ ಯಾವುದೇ ರೀತಿಯಾದ ಪೇಪರ್ ವರ್ಕ್ನ ಫಾಲೋ ಮಾಡ್ತಿರಲ್ಲ, ಅಂಡರ್ ಪೇ ಮಾಡ್ತಿರ್ತಾರೆ, ಮಿನಿಮಮ್ ವೇಜ್ ರೂಲ್ಸ್ನ ಫಾಲೋ ಮಾಡ್ತಾ ಇರಲ್ಲ. ಇಂಥ ಕಡೆ ನೀವು ವರ್ಕ್ ಮಾಡಿದ್ರೆ ಆವಾಗಲೂ ಕೂಡ ಸ್ಟೂಡೆಂಟ್ಸೇ ಪ್ರಾಬ್ಲಮ್ನ ಫೇಸ್ ಮಾಡಬೇಕಾಗುತ್ತೆ. ಯಾರು ಸ್ಟ್ರಿಕ್ಟಾಗಿ ರೂಲ್ಸ್ನ ಫಾಲೋ ಮಾಡ್ತಾರೆ ಅಂಥ ಕಡೆ ನೀವು ಮಿನಿ ಜಾಬ್ಸ್ನ ಮಾಡೋದು ತುಂಬ ಒಳ್ಳೆಯದು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಎಂಟರ್ಟೈನ್ಮೆಂಟ್ ಬಗ್ಗೆ. ನಾವು ಇಂಡಿಯನ್ಸ್ ಅಂತೂ ತುಂಬ ಮೂವೀಸ್ನ ಡೌನ್ಲೋಡ್ ಮಾಡಿರ್ತೀವಿ ಈ ಟೋರೆಂಟ್ ಅನ್ನೋ ಸೈಟ್ ಮುಖಾಂತರ. ಆದರೆ ಜರ್ಮನಿನಲ್ಲಿ ಇದು ಅಲೋನೇ ಇಲ್ಲ. ನೀವೇನಾದರೂ ಈ ಥರ ಸೈಟಲ್ಲಿ ನೀವು ಮೂವಿ ಅಥವಾ ಯಾವ್ದಾದ್ರು ಚಿಕ್ಕ ಸಾಂಗ್ ಕೂಡ ಡೌನ್ಲೋಡ್ ಮಾಡಿದ್ರು ಕೂಡ ನೀವು ಫೈನ್ ಕಟ್ಟೋಕ್ಕೆ ರೆಡಿ ಆಗಿರಬೇಕು. ಅದು ತೌಸಂಡ್ ಯೂರೋ ಫೈನು. ನೀವು ಅನ್ಕೋಬೋದು ನಾನು ಒಂದು ಚಿಕ್ಕ ಸಾಂಗ್ ಡೌನ್ಲೋಡ್ ಮಾಡಿದ್ರೆ ಏನು ಇವ್ರಿಗೆ ಗೊತ್ತಾಗ್ಬಿಡುತ್ತೆ ಅಂತ.
ಬಟ್ ಇದು I P address track ಮಾಡಿ ನಿಮ್ಮ ಮನೆಗೆ ಪೋಸ್ಟ್ ಮುಖಾಂತರ ಫೈನ್ ಕಳಿಸ್ತಾರೆ. ಸೊ ಇದರಿಂದ ನೀವು ಬಚಾವಾಗಬೇಕು ಅಂದರೆ ಏನು ಮಾಡಬೇಕು ಅಂದರೆ, ಇಂಡಿಯಾಯಿಂದ ಬರುವಾಗಲೇ ಏನೆಲ್ಲ ಈ ಸಾಂಗ್ ಡೌನ್ಲೋಡ್ ಮಾಡೋಕ್ಕೆ, ಮೂವಿ ಡೌನ್ಲೋಡ್ ಮಾಡೋಕ್ಕೆ ಅಂತ ಕೆಲವೊಂದಿಷ್ಟು ಸೈಟ್ಸ್ಗಳಿರ್ತವೆ, ಅದನ್ನು ನೀವು ಅನ್ಇನ್ಸ್ಟಾಲ್ ಮಾಡ್ಕೊಂಬರೋದೇ ತುಂಬ ಒಳ್ಳೆಯದು. ಯಾಕಂದರೆ ನಿಮಗೆ ಗೊತ್ತಿಲ್ಲದೆ ಮಿಸ್ಸಾಗಿ ಯಾವ್ದಾದ್ರು ಒಂದು ಚಿಕ್ಕ one M B song download ಆದರೂ ಕೂಡ ನೀವು ಫೈನ್ ಕಟ್ಟೋಕ್ಕೆ ರೆಡಿ ಇರಬೇಕು. ಆ್ಯಂಡ್ ಆಲ್ಸೋ ಮೂವಿ ಡೌನ್ಲೋಡ್ ಅಲ್ಲ, ಕೆಲವೊಂದು ಸೈಟ್ಸಲ್ಲಿ ನಾವು ಒಂದು ವಿಡಿಯೋ ಸಾಂಗ್ ಕೂಡ ನೋಡೋಂಗಿಲ್ಲ. ಪ್ರೆಸೆಂಟ್ಲಿ ಡಿಜಿಟಲ್ ದುನಿಯಾ, ಏನೇ ಬೇಕಂತಂದ್ರೂ ನಮಗೆ ಆನ್ಲೈನಲ್ಲಿ ಸಿಗುತ್ತೆ. ತುಂಬಾ ಓ ಟಿ ಟಿ ಪ್ಲ್ಯಾಟ್ಫಾರ್ಮ್ ಇದ್ದಾವೆ, ಲೈಕ್ ನೆಟ್ಫ್ಲಿಕ್ಸು ಮತ್ತು ಪ್ರೈಮ್ ಅಂತ. ಸೊ ವಿ ಪಿ ಎನ್ ತೊಗೊಂಡು ಅದರಲ್ಲಿ ನೋಡಿ ಸುಮ್ಮನೆ ಫೈನ್ ಕಟ್ಟೋದಕ್ಕಿಂತ ಇದು ಬೆಸ್ಟ್ ಆಪ್ಷನ್. ನಮ್ಮ ಇಂಡ್ಯಾದಲ್ಲಿ ಯಾವ ರೀತಿ ಅಂತಂದರೆ, ನಾವು ಯಾವ್ದಾದ್ರು ಹೊಸ ಊರಿಗೆ ಅಥವಾ ಮನೆ ಚೇಂಜ್ ಮಾಡ್ತಾ ಇದ್ದೀವಿ ಅಂತ ಅಂದರೆ, ಅಬ್ಬಬ್ಬ ಅಂದರೆ ಏನು ಮಾಡ್ತೀವಿ, ಓನರ್ ಜೊತೆ ಒಂದು ಮಾತುಕತೆ ಮಾಡಿಕೊಂಡು ಅಗ್ರಿಮೆಂಟ್ ಮಾಡಿಕೊಂಡು ಮನೆಗೆ ಶಿಫ್ಟಾಗಿ ವಾಸ ಮಾಡೋಕ್ಕೆ ಶುರು ಮಾಡ್ತೀವಿ ಅಷ್ಟೇ. ಆದರೆ ಜರ್ಮನಿನಲ್ಲಿ ಈ ಥರ ಮಾಡೋಂಗಿಲ್ಲ. ಇಲ್ಲಿ ಏನಪ್ಪ ಅಂತಂದರೆ ಅನ್ಮೆಲ್ಡುಂಗ್ ಮಾಡಿಸೋದು ತುಂಬಾ ಇಂಪಾರ್ಟೆಂಟ್, ಕಂಪಲ್ಸರಿ ಕೂಡ ಹೌದು. ಅನ್ಮೆಲ್ಡುಂಗ್ ಅಂತಂದರೆ ಸಿಟಿ ರಿಜಿಸ್ಟ್ರೇಷನು. ಜರ್ಮನಿಯ ಪ್ರತಿಯೊಂದು ಸಿಟಿನಲ್ಲೂ ರಾತ್ಹೌಸ್ ಅಂತ ಇರುತ್ತೆ. ಅಂದರೆ ಇದೊಂಥರ ಗೌರ್ಮೆಂಟ್ ಆಫೀಸ್ ಥರ. ಅಲ್ಲೋಗಿ ನಿಮ್ಮನ್ನ ನೀವು ರಿಜಿಸ್ಟರ್ ಮಾಡಿಸ್ಕೋಬೇಕು. ನಿಮಗೇನು ಹೌಸ್ ಕಾಂಟ್ರಾಕ್ಟ್ನ ಕೊಟ್ಟಿರ್ತಾರೆ, ಅದನ್ನು ತಗೊಂಡೋಗಿ ನಾನಿಲ್ಲಿ ವಾಸ ಇದ್ದೀನಿ ಅಂತ ರಿಜಿಸ್ಟರ್ ಮಾಡಿಸ್ಕೋಬೇಕು. ಇದು ಯಾವಾಗ ಮಾಡಿಸ್ಕೋಬೇಕು ಅಂತಂದರೆ, ನಾವು ಜರ್ಮನಿಗೆ ಬಂದಿದ್ದು ಮೇ ತರ್ಟಿ ಫಸ್ಟ್, ಓಕೆನಾ? ಆದರೆ ಮೇ ತರ್ಟಿ ಫಸ್ಟು ನಾವೊಂದು ಹೋಟೆಲಲ್ಲಿ ಉಳ್ಕೊಂಡಿದ್ವಿ. ಜೂನ್ ಫಸ್ಟಿಂದ ನಾವು ಟೆಂಪ್ರವರಿ ಹೌಸಲ್ಲಿ ವಾಸ ಇದ್ದಿದ್ದು. ಸೊ ನೀವು ಅನ್ಮೆಲ್ಡುಂಗ್ ಮಾಡ್ಸೋಕ್ಕೆ ಜೂನ್ ಫಸ್ಟಿಂದ ನೆಕ್ಸ್ಟ್ ಫೋರ್ಟೀನ್ ಡೇಸ್ವರೆಗೂ ಟೈಮ್ ಇರುತ್ತೆ. ಈ ಫೋರ್ಟೀನ್ ಡೇಸ್ ಒಳಗಡೆ ನೀವು ಅನ್ಮೆಲ್ಡುಂಗ್ನ ಮಾಡಿಸ್ಕೋಬೇಕು. ಇನ್ ಕೇಸ್ ನೀವು ಮಾಡಿಸ್ಕೊಂಡಿಲ್ಲ ಅಂತಂದರೆ, ನೀವು ವ್ಯಾಲಿಡ್ ವೀಸಾ ಸ್ಟೇಟಸಲ್ಲಿ ಇಲ್ಲಿ ಇದ್ರೂ ನಿಮ್ಮನ್ನ ಇಲ್ಲೀಗಲ್ ಅಂತಲೇ ಕನ್ಸಿಡರ್ ಮಾಡ್ತಾರೆ. ಆಲ್ಸೋ ನಿಮಗೆ ಫ್ಯೂಚರಲ್ಲಿ ಬ್ಲೂ ಕಾರ್ಡ್ ಅಪ್ಲೈ ಮಾಡೋಕ್ಕಾಗಲಿ, ಬ್ಯಾಂಕ್ ಅಕೌಂಟ್ ಓಪನ್ ಮಾಡೋಕ್ಕಾಗಲಿ ಆಗಲ್ಲ. ಆ್ಯಂಡ್ ಇದು ನೀವು ಪ್ರತಿ ಸಲ ಮನೆ ಚೇಂಜ್ ಮಾಡಿದಾಗಲೂ ನೀವು ರಿಜಿಸ್ಟರ್ ಮಾಡಿಸ್ಕೋಬೇಕು. ನೀವು ಫ್ರೆಂಡ್ ಮನೇಲಿದ್ದೀನಿ, ರಿಲೇಟಿವ್ಸ್ ಮನೇಲಿದ್ದೀನಿ ಅಂತ ಎಲ್ಲ ಇಲ್ಲಿ ಕೌಂಟ್ ಆಗಲ್ಲ. ಸೊ ಅವ್ರದ್ದು ಅಡ್ರೆಸ್ ಕೊಟ್ಟರೆ ಓಕೆನಾ ಅಂತ ಎಲ್ಲ ಇಲ್ಲಿ ಆಗಲ್ಲ. ಆ ಥರ ಮಾಡಿದ್ರೆ ನಿಮ್ಮ ಜೊತೆ ನೀವು ಯಾರ ಮನೇಲಿ ವಾಸ ಇರ್ತೀರಾ ಅವ್ರಿಗೂ ಕೂಡ ಫೈನ್ ಹಾಕ್ತಾರೆ. ನೀವು ಟೆಂಪ್ರವರಿ ಹೌಸಲ್ಲಾರು ಇರಿ, ಫ್ಲ್ಯಾಟ್ ಶೇರಿಂಗಲ್ಲಾರು ಇರಿ, ಅಥವಾ ಸಬ್ಲೆಟಲ್ಲಾರು ಇದ್ರಿ, ನಿಮ್ದಂಥ ಒಂದು ಅನ್ಮೆಲ್ಡುಂಗ್ ಇಲ್ಲಿ ಮಾಡಿಸ್ಕೊಂಡಿರ್ಬೇಕು. ಯಾವುದೇ ಒಂದು ರೂಲ್ಸ್ ಆಗಲಿ ರೆಗ್ಯುಲೇಷನ್ ಆಗಲಿ ನೀವು ಲೈಟಾಗಿ ತಗೊಳಕ್ಕೆ ಹೋಗಬೇಡಿ. ಜರ್ಮನಿನಲ್ಲಿ ಸ್ಟ್ರಿಕ್ಟಾಗಿ ಫಾಲೋ ಮಾಡಿ. ನೆಕ್ಸ್ಟ್ ರೂಲ್ ಬಂದು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನ ಯೂಸ್ ಮಾಡೋರಿಗೆ, ಓಕೆನಾ? ಈಗ ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಿ ಓಡಾಡೋರು ಟಿಕೆಟ್ನ ಕಂಪಲ್ಸರಿಯಾಗಿ ಬೈ ಮಾಡಬೇಕು. ಈ ರೂಲ್ ಇಂಡಿಯಾದಲ್ಲೂ ಇದೆ, ಬಟ್ ಜರ್ಮನಿನಲ್ಲಿ ಏನಪ್ಪ ಅಂತಂದರೆ ಇದನ್ನು ಕ್ರಿಮಿನಲ್ ಅಫೆನ್ಸ್ ಆಗಿ ಕನ್ಸಿಡರ್ ಮಾಡ್ತಾರೆ. ನೀವೇನಾದರೂ ಟಿಕೆಟ್ ಇಲ್ಲದೆ ಪ್ರಯಾಣ ಮಾಡಿದ್ರಿ ಅಂದರೆ ನೀವು ಫೈನ್ ಕಟ್ಟೋಕ್ಕೆ ರೆಡಿ ಆಗಿರಬೇಕು. ರೆಗ್ಯುಲರ್ ಆಗಿ ಯಾರೆಲ್ಲ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನ ಯೂಸ್ ಮಾಡ್ತಾರೆ ಅವರು monthly pass, six months pass ಅಂತ ಬೈ ಮಾಡ್ತಾರೆ. ಈ ಥರ ಪಾಸ್ ಬೈ ಮಾಡೋರಿಗೆ ಮೋಸ್ಟ್ ಆಫ್ the ಕೇಸಸ್ಸಲ್ಲಿ ಏನು ಮಿಸ್ಟೇಕ್ ಆಗುತ್ತೆ ಅಂದರೆ, ಒನ್ ಮಂತ್ ಕಂಪ್ಲೀಟ್ ಆಗಿದ ತಕ್ಷಣ ಅವರಿಗೆ ಗೊತ್ತಾಗಲ್ಲ ಒನ್ ಮಂತ್ ಕಂಪ್ಲೀಟ್ ಆಗಿದೆ ಅಂತ, ಹಾಗೆ ಮಿಸ್ ಆಗಿ ಟ್ರಾವೆಲ್ ಮಾಡ್ತಿರ್ತಾರೆ. ಇನ್ ಕೇಸ್ ಅವರು ಚೆಕಿಂಗ್ ಬಂದಾಗ ಚೆಕ್ ಮಾಡಿದ್ರೆ ನೀವು ವ್ಯಾಲಿಡ್ ಇಲ್ದಿರೋ ಪಾಸ್ ಇಟ್ಕೊಂಡು ಓಡಾಡ್ತಾ ಇರ್ತೀರಾ ಅಂತ ಗೊತ್ತಾಗಿ ನಿಮಗೆ ಫೈನ್ ಹಾಕ್ತಾರೆ. ಈ ಥರ ಮಿಸ್ಟೇಕ್ಸ್ ಆಗಬಾರ್ದು ಅಂದರೆ ನೀವು ಆಟೋ ಟಿಕೆಟ್ ಆ್ಯಕ್ಟಿವೇಶನ್ನ ಆನ್ ಮಾಡಿಟ್ಕೊಳ್ಳಿ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ನಾನು ಅವಾಗಲೇ ಹೇಳ್ದೆ ಇದನ್ನು ಕ್ರಿಮಿನಲ್ ಅಫೆನ್ಸ್ ಆಗಿ ಕನ್ಸಿಡರ್ ಮಾಡ್ತಾರೆ ಅಂತ.
ಸೊ ಫ್ಯೂಚರಲ್ಲಿ ನೀವು ಯಾವ್ದಾದ್ರು ಜಾಬಿಗೆ ಹೋದಾಗ ನಿಮಗೆ ಬ್ಯಾಕ್ಗ್ರೌಂಡ್ ವೆರಿಫೈ ಮಾಡಿದಾಗ ನಿಮಗೆ ಕ್ರಿಮಿನಲ್ ಅಫೆನ್ಸ್ ಇದೆ ನಿಮ್ಮ ಅಂಡರ್ ಅಂತ ಗೊತ್ತಾಯಿತು ಅಂದರೆ ನಿಮ್ಮ ಬ್ಯಾಕ್ಗ್ರೌಂಡಲ್ಲಿ ನಿಮಗೆ ಈವನ್ ಜಾಬು ಕೂಡ ಸಿಗಲ್ಲ. ನಾವು ಇಲ್ಲಿಗೆ ಬಂದು ಎರಡು ವರ್ಷ ಆಯಿತು. ತುಂಬ ಸಲ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನ ಯೂಸ್ ಮಾಡಿದ್ದೀನಿ, ಪ್ರತಿ ಸಲನೂ ಟಿಕೆಟ್ನ ಬೈ ಮಾಡಿದ್ದೀನಿ. ಸೊ ಬಸ್ಸಲ್ಲಿ ಯಾವತ್ತೂ ಯಾರೂ ಚೆಕ್ಕಿಂಗ್ ಬಂದಿಲ್ಲ. ಟ್ರೈನಲ್ಲಿ ಒಂದು ಮೂರ್ನಾಲ್ಕು ಸಲ ಬಂದಿದ್ದಾರೆ. ಹಾಗಂತ ಟಿಕೆಟ್ ಇಲ್ಲದೆ ಪ್ರಯಾಣ ಮಾಡ್ಬೋದು ಅಂತ ಅನ್ಕೋಬೇಡಿ. ಎರಡು ವರ್ಷದಿಂದ ಬ ಇದ್ದೀವಿ, ಯಾರು ಚೆಕ್ಕಿಂಗ್ ಬಂದಿಲ್ಲ ಅಂತ ಅನ್ಕೋಬೇಡಿ. ಬ್ಯಾಡ್ ಲಕ್ ಯಾವಾಗ ಏನಾಗುತ್ತೆ ಅಂತ ಗೊತ್ತಿಲ್ಲ. ಒಂದೇ ಒಂದು ಸಣ್ಣ ಮಿಸ್ಟೇಕಿಂದ ನಿಮ್ಮನ್ನ ನೀವು ಕ್ರಿಮಿನಲ್ ಅಫೆನ್ಸ್ ಅಂಡರ್ನ ಹಾಕೋಬೇಡಿ. ಸೊ ಸಣ್ಣ ಸ್ಟಾಪ್ ತಾನೆ, ಚಿಕ್ಕ ಸ್ಟಾಪ್ ತಾನೆ, ಯಾರಿಗೂ ಗೊತ್ತಾಗಲ್ಲ ಅಂತ ಇಗ್ನೋರೇ ಮಾಡೋಕ್ಕೆ ಹೋಗಬೇಡಿ. ಟಿಕೆಟ್ ತಗೊಂಡು ಪ್ರಯಾಣ ಮಾಡಿ. ತುಂಬ ವೀಡಿಯೋಸಲ್ಲಿ ನೀವು ನನಗೆ ಕಮೆಂಟಲ್ಲಿ ಹೇಳಿರ್ತೀರ ಎಷ್ಟು ಕ್ಲೀನಾಗಿದೆ ಸಿಟಿ ಅಂತ. ಯಾಕಂದರೆ ಜರ್ಮನಿ ಕ್ಲೀನಾಗಿರೋಕ್ಕೆ ತುಂಬ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಫಾಲೋ ಮಾಡುತ್ತೆ. ಇವಾಗ ನಾವು ಹೇಗೆ ಇಂಡಿಯಾದಲ್ಲಿ ಸ್ವಚ್ಛ ಭಾರತ್ ಅಂತ ರೀಸೆಂಟಾಗಿ ಶುರು ಮಾಡಿದ್ದೀವಿ, ಇದನ್ನು ಅವರು ಯಾವುದೋ ಜಮಾನದಲ್ಲಿ ಸ್ವಚ್ಛ ಜರ್ಮನಿ ಅನ್ನೋ ಥರ ಶುರು ಮಾಡ್ಕೊಂಡಿದ್ದಾರೆ. ಕಸ ಡಿವೈಡ್ ಮಾಡೋದನ್ನ ಇವರು ತುಂಬ ಸೀರಿಯಸ್ ಆಗಿ ಕನ್ಸಿಡರ್ ಮಾಡ್ತಾರೆ. ನಮ್ಮ ಕಡೆ ಎಲ್ಲ ಜಸ್ಟ್ ಹಸಿ ಕಸ, ಒಣ ಕಸ ಅಂತ ಅಷ್ಟೇ ಡಿವೈಡ್ ಮಾಡ್ತೀವಿ. ಆದರೆ ಇಲ್ಲಿ ಕಸ ಡಿವೈಡ್ ಮಾಡೋದಕ್ಕೆ ತುಂಬ ಒಂದು ದೊಡ್ಡ ಬುಕ್ಕೇ ಬರಿಬೋದು, ಆ ಥರ ಇದೆ. ಇಲ್ಲಿ ಪ್ರತಿಯೊಂದು ಥರದ ಕಸಕ್ಕೂ ಒಂದೊಂದು ಥರ ಕಲರ್ ಬಿನ್ನ ಇಟ್ಟಿರ್ತಾರೆ. ಯಾವ ಕಲರ್ ಬಿನ್ನಿಗೆ ಯಾವ ಕಸ ಹಾಕಿರ್ಬೇಕು ಅಂತ ತುಂಬ ಚೆನ್ನಾಗಿ ತಿಳ್ಕೊಂಡಿರ್ಬೇಕು. ಪ್ಲಾಸ್ಟಿಕ್ಕು, ಮೆಟಲ್ಲು ಮತ್ತು ಕಾಂಪೋಸಿಟ್ ಮೆಟೀರಿಯಲ್ನ ಬಿಸಾಕಬೇಕು ಅಂತ ಇದ್ರೆ ಇದಕ್ಕೆ ನಿಮಗೆ ಯೆಲ್ಲೋ ಕಲರ್ ಡಸ್ಟ್ಬಿನ್ ಇರುತ್ತೆ, ಅದಕ್ಕೆ ಹಾಕಬೇಕು. ಪೇಪರ್ ಅಥವಾ ಕಾರ್ಡ್ಬೋರ್ಡ್ ಥರದ ಕಸನ ಬಿಸಾಕಬೇಕು ಅಂತ ಇದ್ರೆ ನಿಮಗೆ ಬ್ಲೂ ಕಲರ್ ಡಸ್ಟ್ಬಿನ್ ಇರುತ್ತೆ, ಅದಕ್ಕೆ ಹಾಕಬೇಕು. ನೆಕ್ಸ್ಟು ಆರ್ಗಾನಿಕ್ ವೇಸ್ಟ್ ಏನಿರುತ್ತೆ ಅದನ್ನು ನೀವು ಬ್ರೌನ್ ಕಲರ್ ಡಸ್ಟ್ಬಿನ್ಗೆ ಹಾಕಬೇಕು. ಆ್ಯಂಡ್ ನೆಕ್ಸ್ಟು ಯಾವುದೆಲ್ಲ ಕಸ ರೀಸೈಕಲ್ ಆಗಲ್ಲ ಅಂತ ಇರುತ್ತೋ ಆ ಥರ ಕಸನ ಗ್ರೇ ಕಲರ್ ಡಸ್ಟ್ಬಿನ್ಗೆ ಹಾಕಬೇಕು. ನೆಕ್ಸ್ಟ್ ಬಂದು ಈ ಗ್ಲಾಸ್ ಐಟಮ್ಗೆ ಕೆಲವೊಂದ್ಸಲ ವೈಟ್ ಇರುತ್ತೆ, ಕೆಲವೊಂದ್ಸಲ ಗ್ರೀನ್ ಇರುತ್ತೆ, it depends. And ಈ ಬ್ಯಾಟ್ರೀಸ್ ಎಲ್ಲ ಇರುತ್ತಲ್ಲ, ಇದನ್ನೆಲ್ಲ ಈ ಡಸ್ಟ್ಬಿನ್ಗೆಲ್ಲ ಹಾಕಂಗಿಲ್ಲ. ಇದಕ್ಕೆ ಸಪ್ರೇಟಾಗಿ ಬೇರೆ ಕಲೆಕ್ಟಿಂಗ್ ಪಾಯಿಂಟ್ ಇರುತ್ತೆ. ಮೋಸ್ಟ್ ಆಫ್ the ಟೈಮಲ್ಲಿ ಸೂಪರ್ ಮಾರ್ಕೆಟಲ್ಲಿ ಇದನ್ನು ಕಲೆಕ್ಟ್ ಮಾಡ್ಕೊತಾರೆ, ಅಲ್ಲೋಗಿ ತಗೊಂಡು ನಾವು ಹಾಕಬೇಕು ಈ ಬ್ಯಾಟ್ರೀಸ್ನ. ನೆಕ್ಸ್ಟು ಪೀಫಂಡ್ ಬಾಟಲ್ಸು ನಿಮ್ಮ ನಿಯರ್ ಬೈ ಸೂಪರ್ ಮಾರ್ಕೆಟಲ್ಲಿ ಹೋದರೆ ನೀವು ಅದನ್ನು ಕೊಟ್ಬಿಟ್ಟು ನೀವು ಅದಕ್ಕೆ ರಿಟರ್ನ್ ಮನಿ ತಗೋಬೋದು. ಇನ್ನೊಂದು ಬಂದುಬಿಟ್ಟು ಈಗ ಫ್ರೈಡ್ ಆಯಿಲ್ಸ್ ಏನೇನಿರುತ್ತೆ ಅದರಲ್ಲಿ ಸ್ವಲ್ಪ ಆಯಿಲ್ ಇತ್ತು ಅಂತಂದರೆ ಟಿಶ್ಯೂನಲ್ಲಿ ಒರೆಸ್ಬಿಟ್ಟು ಆ ಟಿಶ್ಯೂನ ನೀವು ಬ್ಲ್ಯಾಕ್ ಕಲರ್ ಡಸ್ಟ್ಬಿನ್ಗೆ ಹಾಕಬೇಕು. ಇನ್ ಕೇಸ್ ಜಾಸ್ತಿ ಇತ್ತು ಅಂದರೆ ಅದನ್ನು ಒಂದು ಬಾಟಲಲ್ಲಿ ನೀವು ಹಾಕ್ಕೊಂಡು ಅದಕ್ಕೆ ಒಂದು ಕಲೆಕ್ಟಿಂಗ್ ಪಾಯಿಂಟ್ ಇರುತ್ತೆ, ಅಲ್ಲೋಗಿ ಹಾಕಬೇಕು. ಇಲ್ಲ ರೀಸೈಕಲ್ ಪ್ಲೇಸಿಗೆ ತಗೊಂಡೋಗಿ ಕೊಡಬೇಕಾಗುತ್ತೆ. ನೀವು ಸಿಂಕಲ್ಲೆಲ್ಲ ಹಾಕೋದು ಅದೆಲ್ಲ ಮಾಡೋಂಗಿಲ್ಲ. ಆ ಥರ ಆಯಿಲ್ನ ನಾವು ಸಿಂಕಲ್ಲಿ ಹಾಕಿದ್ವಿ ಅಂದರೆ ಇಲ್ಲಿ ಬ್ಲಾಕ್ ಆಗುತ್ತೆ. ಈ ರೀತಿ ಬ್ಲಾಕ್ ಆಯಿತು ಅಂದರೆ ನೆಕ್ಸ್ಟು ರಿಪೇರಿ ಅದು ಇದು ಅಂತ ನಿಮಗೆ ಡಬಲ್ ಖರ್ಚು. ಯಾವ ಕಸನ ಯಾವ ಬಿನ್ನಿಗೆ ಹಾಕಬೇಕು ಅಂತ ಯಾಕೆ ನಾನು ಡಿಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದೆ ಅಂತಂದರೆ, ನೀವೇನಾದ್ರು ಮಿಸ್ ಆಗಿ ಯಾವುದೋ ಕಸನ ಯಾವುದೋ ಬಿನ್ನಿಗೆ ಹಾಕಿದ್ರಿ ಅಂತಂದರೆ ನೀವು ಫೈನ್ ಕಟ್ಟೋಕ್ಕೆ ರೆಡಿ ಇರಬೇಕು. ಇಲ್ಲಿ ಎಲ್ಲಿ ಕಸ ಬಿಸಾಕ್ತೀವಿ ಅಲ್ಲಿ ಕ್ಯಾಮ್ರಾ ಕೂಡ ಇರುತ್ತೆ, ಯಾರು ಈ ಮಿಸ್ಟೇಕ್ನ ಮಾಡಿದ್ದು ಅಂತ ಈಸಿಯಾಗಿ ಫೈಂಡ್ ಔಟ್ ಮಾಡ್ತಾರೆ. ಒಂದು ಸಲ ಎರಡು ಸಲ ಅಂತಂದರೆ up to thirty euro fine ಹಾಕ್ತಾರೆ. ಇನ್ ಕೇಸ್ ಇದೇ ಮಿಸ್ಟೇಕ್ಸ್ನ ನೀವು ರಿಪೀಟೆಡ್ಲಿ ಮಾಡ್ತಾ ಇದ್ದರೆ, ರೂಲ್ಸ್ನ ಇಗ್ನೋರ್ ಮಾಡ್ತಾ ಇದ್ದರೆ up to two thousand five hundred ಯೂರೋವರೆಗೂ ನಿಮಗೆ ಫೈನ್ ಬೀಳೋ ಚಾನ್ಸಸ್ ಇರುತ್ತೆ. ಇನ್ನೊಂದು, ನೀವೇನಾದರೂ ಎನ್ವೈರ್ನಮೆಂಟಲ್ ಡ್ಯಾಮೇಜ್ ಲೈಕ್ ಏನಾದರೂ ಗ್ರೌಂಡ್ ವಾಟರ್ನ ಪಲ್ಯೂಟ್ ಮಾಡೋದು, ಈ ಥರ ಎನ್ವೈರ್ನಮೆಂಟಲ್ ಡ್ಯಾಮೇಜ್ ಏನಾದರೂ ಮಾಡಿದ್ರಿ ಅಂತಂದರೆ ಅದಕ್ಕೂ ಕೂಡ ಫೈನ್ ಇರುತ್ತೆ. ಇದು ಅಪ್ ಟು ಫಿಫ್ಟಿ ತೌಸಂಡ್ ಯೂರೋವರೆಗೂ ನೀವು ಫೈನ್ ಕಟ್ಟಬೇಕಾಗುತ್ತೆ. ಆ್ಯಕ್ಚುಲಿ ಈ ಕಸ ಸಪ್ರೇಟ್ ಮಾಡೋದು ಒಂಥರ ಡೇ ಟು ಡೇ ಆ್ಯಕ್ಟಿವಿಟಿ, ಒಂಥರ ಫ್ರಸ್ಟ್ರೇಟಿಂಗ್ ಅನಿಸುತ್ತೆ, ಹೆಂಗಪ್ಪ ಡಿವೈಡ್ ಮಾಡೋದು ಅಂತ. ಬಟ್ ಇಲ್ಲಿಗೆ ಬಂದಮೇಲೆ ಅದಕ್ಕೆ ಅಡ್ಜಸ್ಟ್ ಆಗಿಬಿಡ್ತೀರಾ, ಪ್ರೋ ಆಗ್ತೀರಾ ನೀವು ಜರ್ಮನ್ಸ್ ಥರನೇ. ನಾವು ಯಾವ್ದಾದ್ರು ಸೂಪರ್ ಮಾರ್ಕೆಟಿಗೆ ಹೋದಾಗ ಅಲ್ಲಿ ಯಾವ್ದಾದ್ರು ಒಂದು ಐಟಮ್ನ ಬೈ ಮಾಡಿ ನೆಕ್ಸ್ಟ್ ಏನಾದ್ರು ನೋಡ್ತಾ ಇರ್ತೀವಿ. ಆವಾಗ ನಮಗೆ ಒಂದು ಟೈಮಲ್ಲಿ ಅನಿಸುತ್ತೆ ಆ ಐಟಮ್ ಬೇಡ ಅಂತ, ಸೊ ಬ್ಯಾಸ್ಕೆಟಿಂದ ವಾಪಸ್ಸು ಇಡ್ತೀವಿ. ಆದರೆ ಈ ಥರ ಇಡುವಾಗ ವಾಪಸ್ಸು ಎಲ್ಲಿ ತಗೊಂಡಿದ್ರೋ ಅಲ್ಲೇ ಇಡಬೇಕು. ಇನ್ ಕೇಸ್ ನೀವು ಇಟ್ಟಿಲ್ಲ ಅಂತಂದರೆ ನಿಮ್ಮನ್ನ ನೋಡ್ಕೊಂಡಿರ್ತಾರೆ. ಯೂಶ್ವಲಿ ಏನಪ್ಪ ಅಂತಂದರೆ ನಮ್ಮ ನಿಯರ್ ಬೈ ಯಾವ ಸೂಪರ್ ಮಾರ್ಕೆಟ್ ಇರುತ್ತೋ ನಮ್ಮ ಮನೆಗೆ, ಆ ಸೂಪರ್ ಮಾರ್ಕೆಟ್ಗೆ ನಾವು ಪದೇ ಪದೇ ಹೋಗ್ತಿರ್ತೀವಿ. ಅಲ್ಲಿ ನಾವು ಹೋಗ್ಬಿಟ್ಟು ಈ ಥರ ಪದೇ ಪದೇ ಐಟಮ್ನ ಮಿಸ್ಪ್ಲೇಸ್ ಮಾಡ್ತಿದ್ರೆ ನಮ್ಮನ್ನ ಆ ಸೂಪರ್ ಮಾರ್ಕೆಟಿಂದ ಬ್ಯಾನ್ ಕೂಡ ಮಾಡ್ತಾರೆ. ಆ್ಯಂಡ್ ಇದು ಬಂದು ಎಲ್ಲ ಸಿಟಿನಲ್ಲೂ ಈ ಥರ ರೂಲ್ಸ್ ಇರಲ್ಲ, ಕೆಲವೊಂದು ಸಿಟಿಗಳಲ್ಲಿ ಮಾತ್ರ ಈ ರೂಲ್ ಅಪ್ಲೈ ಆಗುತ್ತೆ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ನೀವು ಸೂಪರ್ ಮಾರ್ಕೆಟಿಗೆ ಶಾಪಿಂಗ್ ಹೋದಾಗ ಮಿಸ್ಸಾಗಿ ಯಾವುದಾದ್ರೂ ಒಂದು ಐಟಮ್ನ, ಒಂದು ಚಿಕ್ಕ ಐಟಮ್ನು ಕೂಡ ನೀವು ಬಿಲ್ಲಿಂಗ್ ಮಾಡಿಸ್ದೆ ಆಚೆ ಬಂದ್ರಿ ಅಂತಂದರೆ ನಿಮ್ಮನ್ನ ಶಾಪ್ ಲಿಫ್ಟಿಂಗ್ ಅಂಡರ್ ನಿಮ್ಮನ್ನ ಕಂಪ್ಲೇಂಟ್ ಮಾಡ್ತಾರೆ ಪೊಲೀಸಿಗೆ. ಸೊ ಇದು ಒಂಥರ ಕ್ರಿಮಿನಲ್ ಅಫೆನ್ಸೆ. ಈ ಥರ ಶಾಪ್ ಲಿಫ್ಟಿಂಗ್ ವಿಡಿಯೋಸ್ನ ನೀವು ಸೋಷಿಯಲ್ ಮೀಡ್ಯಾದಲ್ಲಿ ನೋಡ್ತಾನೆ ಇರ್ತೀರ ಡೇ ಟು ಡೇ ಲೈಫಲ್ಲಿ. ಸೊ ಸುಮ್ಮನೆ ವೈರಲ್ ಆಗೋಕ್ಕಿಂತ, ಆ ಥರ ವೈರಲ್ ಆಗೋಕ್ಕಿಂತ ಬೆಟರ್ ನೀವು ಏನೇನು ಐಟಮ್ನ ತಗೊಂಡಿರ್ತೀರ ಅದಕ್ಕೆ ಕರೆಕ್ಟಾಗಿ ಬಿಲ್ ಮಾಡಿಸಿ ಆ್ಯಂಡ್ ಆಲ್ಸೋ ಯಾವುದೇ ಐಟಮ್ನ ಮಿಸ್ಪ್ಲೇಸ್ ಮಾಡೋಕ್ಕೆ ಹೋಗಬೇಡಿ. ಈ ಥರ ಜರ್ಮನಿ ರೂಲ್ಸ್ ಬಗ್ಗೆ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೆ, ಆ ವಿಡಿಯೋನೂ ಸಹ ನೋಡಿ, ಯಾಕೆಂದರೆ ಅದು ಕೂಡ ತುಂಬಾ ಇಂಪಾರ್ಟೆಂಟು. ಆ ವಿಡಿಯೋದಲ್ಲಿ ಕವರ್ ಮಾಡದೇ ಇರೋ ಪಾಯಿಂಟ್ಸ್ನ ನಾನು ಇಲ್ಲಿ ಕವರ್ ಮಾಡಿದ್ದೀನಿ. ಆ ವಿಡಿಯೋದು ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ನೀವೇನಾದರೂ ಜರ್ಮನಿಗೆ ಬರ್ತಿದ್ರೆ ರೂಲ್ಸ್ನ ತಿಳ್ಕೊಂಬರೋದು ತುಂಬಾ ಒಳ್ಳೆಯದು. ಅಥವಾ ನಿಮ್ಮ ರಿಲೇಟಿವ್ಸು, ಫ್ರೆಂಡ್ಸು ಯಾರಾದರೂ ಜರ್ಮನಿಗೆ ಬರ್ತಿದ್ರೆ ಈ ವಿಡಿಯೋನು ಮತ್ತು ಆ ಹಳೆ ವಿಡಿಯೋನು ಕೂಡ ಶೇರ್ ಮಾಡಿ, ರೂಲ್ಸ್ ತಿಳ್ಕೊಂಡಿದ್ರೆ ತುಂಬಾ ಒಳ್ಳೆಯದು. ನಿಮ್ಮಿಂದ ಆಗೋ ಗೊತ್ತಿಲ್ಲದೆ ಆಗೋ ತಪ್ಪನ್ನ ನೀವು ತಪ್ಪಿಸ್ಬೋದು. ಇದನ್ನ ಬಿಟ್ಟು ಬೇರೆ ಏನಾದರೂ ರೂಲ್ಸ್ ನಿಮಗೆ ಗೊತ್ತಿತ್ತು ಅಂದರೆ ಕಮೆಂಟ್ ಮಾಡಿ, ನಾನು ತಿಳ್ಕೊಂಡಂಗೆ ಆಗುತ್ತೆ. ಇಷ್ಟು ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. See you in next video. Bye.